Welcome back to my YouTube channel, According to Arun. ನಮಸ್ಕಾರ ಗೆಳೆಯರೆ, ಇವತ್ತು ಬೆಳಿಗ್ಗೆ 3:30ಕ್ಕೆ ರೆಡಿಯಾಗಿ ಬೆಂಗಳೂರು ಕಡೆ ಪ್ರಯಾಣ ಬೆಳೆಸಿದ್ದೆ. ದಾರಿಲಿ ಹೋಗ್ತಾ ನಮ್ಮ ಬಾಸ್ಗೆ ನಮಸ್ಕಾರ ಮಾಡಿಕೊಂಡು 4 ಗಂಟೆಗೆ ಬಸ್ ಹತ್ತಿದೆ. ಈ ಬಸ್ಸು ಬೆಳಗ್ಗೆ 4 ಗಂಟೆಗೆ ಹಾರೋಹಳ್ಳಿಯಿಂದ ಹೊರಡುತ್ತೆ. ಈ ಬಸ್ಸಲ್ಲಿರೋರೆಲ್ಲ ಆಲ್ಮೋಸ್ಟು ಮಾರ್ಕೆಟ್ಗೆ ತಾವು ಬೆಳೆದಿರೋ ವಸ್ತುಗಳನ್ನ ತೊಗೊಂಡು ಹೋಗ್ತಾ ಇರೋರು. ನಾವೀಗ KR ಮಾರ್ಕೆಟ್ಗೆ ಬಂದಿದ್ದೀವಿ. ವಾವ್, ಬೆಳಗ್ಗೆನೆ ಫ್ಲವರ್ಸ್ ಮಾರ್ತಿರೋ ಜನಗಳು, ಕಲರ್ ಕಲರ್ ಫ್ಲವರ್ಸು, ಆ ಫ್ರೆಶ್ನೆಸ್ಸು, ಘಮಘಮಿಸೋ ಮಾರ್ಕೆಟ್. ಮಾರ್ಕೆಟಲ್ಲಿ ಮದುವೆ ಫಂಕ್ಷನ್ಸ್ಗಳಿಗೆ ಫ್ಲವರ್ಸ್ನ ಬೈ ಮಾಡೋರು, ಸೇಲ್ ಮಾಡೋರು ಇಷ್ಟೊಂದು ಜನ ಇರ್ತಾರೆ ಅಂತೇಳಿ ನನಗೆ ಇವತ್ತೇ ಗೊತ್ತಾಗಿದ್ದು. ನನ್ನ ಪ್ರಯಾಣ KR ಮಾರ್ಕೆಟಿಂದ ಮೆಜೆಸ್ಟಿಕ್ಗೆ ಬಂದು ತಲುಪಿದಾಗ ಮಾರ್ನಿಂಗ್ 5:20 ಆಗಿತ್ತು. ಅಲ್ಲಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ಗೆ ಬಂದು ಶತಾಬ್ದಿ ಟ್ರೈನ್ ಹಿಡಿದು ಸೀಟಲ್ಲಿ ಕೂತಿದ್ದಾಯಿತು. ಮಾರ್ನಿಂಗ್ ದಾವಣಗೆರೆಗೆ ಬಂದಿಳಿದಾಗ 10 ಗಂಟೆ ಆಗಿತ್ತು. ಸ್ಟೇಷನ್ ಹೊರಗೆ ಬಂದ ತಕ್ಷಣ ಆಟೋ ಹಿಡಿದು ಗಿಫ್ಟ್ ತಗೊಳ್ಳೋಣ ಅಂತೇಳಿ ಹೊರಟ್ವಿ. ಅರೌಂಡ್ 11:30ಕ್ಕೆ ಕಲ್ಯಾಣ ಮಂಟಪಕ್ಕೆ ಬಂದ್ವಿ. ಕಾಲೇಜ್ ಫ್ರೆಂಡ್ಸ್ನ ಮೀಟ್ ಮಾಡಿ, ಅವ್ರ ಜೊತೆ ಮೆಮೊರೀಸ್ನ ಶೇರ್ ಮಾಡಿಕೊಂಡು ಎಲ್ಲ ಆದಮೇಲೆ ನಮ್ಮ ಬ್ರೈಡ್ನ ಮೀಟ್ ಮಾಡಿ ಮಾತಾಡಿಸ್ಕೊಂಡು ಬಂದು ಮತ್ತೆ ಸ್ವಲ್ಪ ಹೊತ್ತು ಕೂತು ಹರಟೆ ಹೊಡೆದು ಮದುವೆ ಮುಗಿಯೋವರೆಗೂ ಜೊತೆಗಿದ್ದು, ಮೊದಲೇ ಬುಕ್ ಮಾಡಿರೋ ಟ್ರೈನ್ಗೆ ರೈಲ್ವೆ ಸ್ಟೇಷನಿಗೆ ಬಂದು ಟ್ರೈನ್ ಹತ್ಕೊಂಡು ಮನೆ ಸೇರಿದ್ದಾಯಿತು. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye.
Subscribe for more content.